ನಮಸ್ಕಾರ. ಇವಾಗ ನಾನು ಹೇಳಕ್ಕೆ ಹೊರಟಿರೋದು ಹಿಮಾಲಯದ ಚಾರಣದ ಬಗ್ಗೆ. ಸುಮಾರು ಸಂಸ್ಥೆಗಳು ಈ ಚಾರಣನ ಆರ್ಗನೈಸ್ ಮಾಡ್ತಾ ಇರತ್ವೆ. ಆದರೆ ಕೆಲವು ಸಂಸ್ಥೆಗಳು ತುಂಬ ಮೋಸ ಮಾಡತ್ವೆ, ಕೆಲವು ಸಂಸ್ಥೆಗಳಿಂದ ನಾವು ಮೋಸ ಹೋಗ್ತೀವಿ. ಇವುಗಳ ವಿಚಾರವಾಗಿ ಒಂದಿಷ್ಟು ವಿಷಯನ ಹೇಳ್ತೀನಿ ನೋಡಿ. ಹಿಮಾಲಯಕ್ಕೆ ಹೋಗೋದು, ಅಲ್ಲಿ ಚಾರಣ ಮಾಡೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಬೆಟ್ಟದ ತುದಿಗೆ ಹೋಗಿ ಅಲ್ಲಿ ನಿಂತು ಓ ಅಂತ ಕೂಗಿ ಒಂದು ಸತಿ ಮೇಲ್ಗಡೆಯಿಂದ ಕೆಳಗಿನ ದೃಶ್ಯಗಳನ್ನು ನೋಡೋದಾಗಲಿ, ಅಥವಾ ಮೇಲೆ ಎದ್ದು ಬರ್ತಾ ಇರೋಂಥ ಮೋಡಗಳನ್ನು ನೋಡೋ ಅಂಥ ಅದ್ಭುತವಾದ ದೃಶ್ಯಗಳನ್ನು ನೋಡಬೇಕು ಅನ್ನೋ ಆಸೆ ನಮ್ಮೆಲ್ಲರಿಗೂ ಇದ್ದೇ ಇರುತ್ತೆ. ಅದನ್ನು ಪೂರೈಸ್ತೀವಿ ಅಂತ ಸಾಕಷ್ಟು ಸಂಸ್ಥೆಗಳು ಮಾಡೇ ಮಾಡ್ತೀವಿ ಅಂತೆಲ್ಲ ಹೇಳಿ ತುಂಬ ಮೋಸಗಳನ್ನು ಮಾಡ್ತಾರೆ. ಅದ್ರ ಬಗ್ಗೆ ಹೇಳೋದಕ್ಕೆ ಅಂತ ಹೊರಟೆ. ನಿನ್ನೆ ಒಂದು ಫೋನ್ ಬಂದಿತ್ತು, ಸರ್ ಹೀಗೆ ಯಾರೋ ಒಂದು ಆರ್ಗನೈಸರು ನನ್ನನ್ನು ಕರ್ಕೊಂಡು ಹೋಗಿದ್ರು, ಆದರೆ ತುಂಬ ಜಾಸ್ತಿ ದುಡ್ಡು ತಗೊಂಬಿಟ್ರು. ಅದು ನನಗೂ ಗೊತ್ತಿಲ್ಲದಲ್ಲೇ, ನನ್ನ ಸ್ನೇಹಿತರಿಗೂ ಗೊತ್ತಿಲ್ಲದಲ್ಲೇ ಎಲ್ಲರ ಹತ್ರನೂ ಎಕ್ಸ್ಟ್ರಾ ಕಲೆಕ್ಟ್ ಮಾಡಿದ್ದಾರೆ. ಈಗ ಫೋನ್ ರಿಸೀವ್ ಮಾಡ್ತಿಲ್ಲ, ಅವ್ರದ್ದೇನು ಡೀಟೇಲ್ಸು ಕಾಂಟ್ಯಾಕ್ಟ್ ಏನೂ ಇಲ್ಲ, ನನ್ನ ಹತ್ರ ಇದ್ದಿದ್ದು ಫೋನ್ ನಂಬರ್ ಒಂದೇ. ಮೋಸ ಮಾಡಿಬಿಟ್ಟಿದ್ದಾರೆ. ಹತ್ತತ್ರ 50,000 ರೂಪಾಯಿ ಒಬ್ಬೊಬ್ರಿಗೆ ಮೋಸ ಮಾಡಿದ್ದಾರೆ. ಅಂದರೆ ನನ್ನ 4-5 ಜನ ಸ್ನೇಹಿತರಿಂದ 2-2.5 ಲಕ್ಷ ಮೋಸ ಆಗಿದೆ ಅಂತ ಹೇಳಿದ್ರು. ಇದೊಂದು ಘಟನೆ. ಹಿಂದೆ ಒಂದು ತುಂಬ ದೊಡ್ಡ ಘಟನೆ ಆಗಿತ್ತು. ಮಾನಸ ಸರೋವರಕ್ಕೆ ನನ್ನ ಸ್ನೇಹಿತರೊಬ್ಬರು ಆರ್ಗನೈಸ್ ಮಾಡ್ತಾಯಿದ್ರು. ತುಂಬ ಒಳ್ಳೆ ಆರ್ಗನೈಸರು, ತುಂಬ ಒಳ್ಳೆ ವ್ಯಕ್ತಿ. ಅವರು ಎಲ್ಲ ಆರ್ಗನೈಸ್ ಮಾಡಿದ್ರು, ಸುಮಾರು ಜನ ಬುಕ್ಕಿಂಗು ಆಯಿತು ಅವ್ರ ಹತ್ರ. ಆಮೇಲೆ ಏನಾಯಿತು, ಅಲ್ಲಿ ಆರ್ಗನೈಸರ್ ಇರ್ತಾನಲ್ಲ ನೇಪಾಳಲ್ಲಿ, ಅವನು ನಮ್ಮ ಹುಡುಗ ಒಬ್ಬ ಬರ್ತಾನೆ, ಅವನ ಹತ್ರ ದುಡ್ಡು ಕೊಟ್ಬಿಡಿ ಕ್ಯಾಶು ಅಂತಂದರು. ಅವನು ಬಂದ, ಇವನು ಕ್ಯಾಶ್ ಕೊಟ್ಟಾಯಿತು. ಆಮೇಲೆ ಒಂದು ಬ್ಯಾಚ್ ಹೋಯಿತು ಫಸ್ಟು ನೇಪಾಳಕ್ಕೆ. ಅಲ್ಲಿ ಹೋಗಿ ಅವ್ರು ಲ್ಯಾಂಡ್ ಆಗಿದ್ದ ತಕ್ಷಣ, ನಿಮ್ಮ ಕಡೆ ಅವರು ದುಡ್ಡೇ ಕೊಟ್ಟಿಲ್ಲ, ನಾವು ನಿಮ್ಮನ್ನು ಹೇಗೆ ಇದಕ್ಕೆ ಮಾನಸ ಸರೋವರಕ್ಕೆ ಕರ್ಕೊಂಡು ಹೋಗೋದು, ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಗಲಾಟೆ ಮಾಡಿದ್ರು. ಅದು ನೋಡಿದಾಗ ಅದು ಎಂಥ ದೊಡ್ಡ ಸ್ಕ್ಯಾಂಡಲ್ ಆಗಿದೆ ಅಂದರೆ, ಸುಮಾರು ಒಂದು 2ರಿಂದ 3 ಕೋಟಿ ರೂಪಾಯಿ ಅಷ್ಟು ನನ್ನ ಸ್ನೇಹಿತ ವರ್ಷ ವರ್ಷಕ್ಕೆ ಒಂದಿಷ್ಟು ಅಂತ ಸಾಲಗಳನ್ನು ಮಾಡಿ, ಬೇರೆ ಸಾಲಗಳನ್ನು ಮಾಡಿ ಇವ್ರಿಗೆಲ್ಲ ರೀಫಂಡ್ ಮಾಡ್ದ. ಈ ಥರನೂ ಆಗುತ್ತೆ. ಇನ್ನು ಕೆಲವು ಆರ್ಗನೈಸೇಷನ್ಸ್ ಇದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಹಿಡನ್ ಚಾರ್ಜಸ್ ಅಂತ ಇಟ್ಟಿರ್ತಾರೆ. ಫಸ್ಟು ನೀವೇನಿಲ್ಲ ಬಂದ್ಬಿಡಿ ಅಷ್ಟೇ ಅಂತಾರೆ. ಆಮೇಲೆ ಅಲ್ಲಿ ಹೋದಾಗ, ಅಯ್ಯೋ ನೀವು ರಕ್ಸಕ್ಕೆ ತಂದಿಲ್ವಾ, ಬೆನ್ಗೆ ಹಾಕೊಳ್ಳೋ ಬ್ಯಾಗು ಅದು ನಮ್ಮಲ್ಲಿ ಸಿಗತ್ತೆ ಬಾಡಿಗೆ, ಒಂದು ದಿನಕ್ಕೆ 350 ರೂಪಾಯಿ. ಅಯ್ಯೋ ನೀವು ಶೂನೇ ತಂದಿಲ್ವಾ, ಅದಕ್ಕಾದರೆ 150 ರೂಪಾಯಿ ಒಂದು ದಿನಕ್ಕೆ. ನೀವು ಅದನ್ನು ತಂದಿಲ್ವಾ, ಇದನ್ನು ತಂದಿಲ್ವಾ ಅಂತೆಲ್ಲದಕ್ಕೂ ಬಾಡಿಗೆ ಹಾಕ್ತಾರೆ. ಅದೊಂಥರ ಸ್ಕ್ಯಾಂಡ್ಲು. ಅದು ಸುಮಾರು ಆರ್ಗನೈಸೇಷನ್ಸ್ ಈ ಕೆಲಸ ಮಾಡ್ತಾ ಇದೆ. ಏನೇನು ತರಬೇಕು ಅನ್ನೋ ಒಂದು ಪಟ್ಟಿ ಕೊಟ್ಬಿಡ್ಬೇಕು ಅವರು, ಮತ್ತು ನಾವೇನೇನು ಕೊಡ್ತೀವಿ ಅನ್ನೋದನ್ನು ಅವ್ರು ಹೇಳಬೇಕು. ಅದು ಸುಮಾರು ಆರ್ಗನೈಸೇಷನ್ಸ್ ಆ ಕೆಲಸ ಮಾಡಲ್ಲ. ಏನೇನು ತರಬೇಕು ಅನ್ನೋ ಪಟ್ಟಿ ಕೊಡಲ್ಲ ಫಸ್ಟು, ಆಮೇಲೆ ಏನೇನು ಬೇಕು ಅನ್ನೋದನ್ನು ಹೇಳೋದು ಇಲ್ಲ ಅವರು.
ಅವ್ರ ಹತ್ರ ಹೋದ ಮೇಲೆ ಇದನ್ನು ತಗೊಳ್ಳಿ, ಬಾಡಿಗೆಗೆ ಸಿಗತ್ತೆ, ನಮ್ಮ ಹತ್ರನೇ ಬಾಡಿಗೆಗೆ ಸಿಗತ್ತೆ, ನಮ್ಮ ಹತ್ರ ಬಾಡಿಗೆಗೆ ಸಿಗತ್ತೆ ಅಂತ ಬಾಡಿಗೆ ದುಡ್ಡಲ್ಲೇ ತುಂಬ ದುಡ್ಡು ಮಾಡ್ಕೋತಿದ್ದಾರೆ. ಚಾರಣಕ್ಕೆ ಹೋಗೋ ವಿಷಯ ಆಗಲಿ ಅಥವಾ ಸುಮ್ಮನೆ ಹಿಮಾಲಯದ ಈಗ ಚಾರ್ಧಾಮ್ ಇದೆ, ಬದ್ರಿ, ಕೇದಾರ, ಯಮುನೋತ್ರಿ, ಗಂಗೋತ್ರಿಗಳು, ಅಥವಾ ಕಾಶ್ಮೀರದ ಒಂದೆರಡು ಅದ್ಭುತವಾದ ಜಾಗಗಳಿವೆ, ಅಲ್ಲಿಗೆಲ್ಲ ಜನರಲ್ ಟೂರಿಸ್ಟಾಗಿ ಹೋಗ್ಬೋದು. ಆ ಥರ ಟೂರಿಸ್ಟಾಗಿ ಹೋಗಬೇಕು ಅಂದ್ರೂ ಕೆಲವು ಆರ್ಗನೈಸೇಷನ್ಗಳು ಅದನ್ನೆಲ್ಲ ಬುಕ್ಕಿಂಗ್ ಎಲ್ಲ ಮಾಡಿಕೊಡತ್ವೆ, ಆದರೆ ಕಡೆಗೆ ಯಾವುದೋ ಒಂದು ವಿಷಯದಲ್ಲಿ ಕೈ ಕೊಡತ್ವೆ. ಹಾಗಾದರೆ ಯಾರನ್ನು ನಂಬೋದು, ಯಾವ ಆರ್ಗನೈಸೇಷನ್ ನಂಬೋದು ಅನ್ನೋ ಒಂದು ದೊಡ್ಡ ಪ್ರಶ್ನೆ ನಮ್ಮೆಲ್ಲರಿಗೂ ಎದ್ದೇ ಹೇಳುತ್ತೆ. ಆ ಪ್ರಶ್ನೆಗೆ ಉತ್ತರ ನಾವೇ ಕಂಡುಹಿಡ್ಕೋಬೇಕಾಗತ್ತೆ. ಆ ಸಂಸ್ಥೆ ಎಷ್ಟು ವರ್ಷಗಳಿಂದ ಕೆಲಸ ಮಾಡಿದೆ, ಆ ಸಂಸ್ಥೆಯ ಗೈಡ್ಗಳು, ಅಂದರೆ ನಮ್ಮ ಜೊತೆ ಬರುವಂತಹ ಗೈಡು, ಈಗ ಟ್ರೆಕ್ಕಿಂಗಿಗೆ ಬಂದಾಗ ಮಾತ್ರ ಗೈಡ್ಗಳು ಟ್ರೈನ್ ಹಂಗಾಗಿರ್ಬೇಕಾಗತ್ತೆ ಅವ್ರಿಗೆ. ಟ್ರೈನಿಂಗಲ್ಲಿ ಒಂದು 3-4 ಇನ್ಸ್ಟಿಟ್ಯೂಟ್ಗಳಿವೆ, ಅಲ್ಲಿ ಮೌಂಟೇನಿಯರಿಂಗಿಗೆ ಅಂತೆಲ್ಲ ಟ್ರೈನಿಂಗ್ ಕೊಡ್ತಾರೆ. ನಾನು ಅಂತಹ ಒಂದು ಮೌಂಟೇನಿಯರಿಂಗ್ ಕೋರ್ಸಲ್ಲಿ ಟ್ರೈನಿಂಗ್ ಆದವನು. ಆ ಟ್ರೈನಿಂಗಲ್ಲಿ basic, advance, master of instruction, rescue ಈ ಥರ ಎಲ್ಲ ಗ್ರೇಡ್ಗಳಿವೆ. BA, ಇದು BA, MA, PhD ಅಂತೆಲ್ಲ ಇರುತ್ತಲ್ಲ, ಹಾಗೆ ಸುಮಾರು ಸಂಸ್ಥೆಗಳಲ್ಲಿ ಆ ಥರ ಟ್ರೈನಿಂಗ್ ಆಗಿರೋರೇ ಇರಲ್ಲ, ಯಾರೋ ಲೋಕಲೈಟನ್ನು ಕರ್ಕೊಂಬರ್ತಾರೆ. ಅವ್ರಿಗೆ ಲೋಕಲೈಟ್ಸ್ಗೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಆದರೆ ಏನಾದರೂ ಸಣ್ಣ ಹೆಚ್ಚು ಕಡಿಮೆ ಆದರೂ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಅಂದರೆ ಅದನ್ನು ನೋಡಿಕೊಂಡು ಅದನ್ನು ಏನು ಮಾಡಬೇಕು ಆ ಕ್ಷಣದಲ್ಲಿ, ಆ ಕ್ಷಣಕ್ಕೇನೋ ಒಂದು ಐಡಿಯಾ ಮಾಡಬೇಕಲ್ಲ, ಅದು ಈ ಟ್ರೈನಿಂಗ್ ಆಗಿರೋವ್ರಿಗೆ ಚೆನ್ನಾಗಿರುತ್ತೆ. ಆ ಥರ ಟ್ರೈನಿಂಗ್ ಆಗಿರೋ ಗೈಡ್ಗಳನ್ನು ಕೊಡ್ತಾರಾ, ಫಸ್ಟ್ ಪಾಯಿಂಟು. ಮತ್ತು ಎಷ್ಟು ವರ್ಷಗಳಿಂದ ಆ ಸಂಸ್ಥೆ ನಡೀತಾ ಇದೆ, ಅಂದರೆ ಎಷ್ಟು ವರ್ಷಗಳ ಎಕ್ಸ್ಪೀರಿಯೆನ್ಸ್ ಇರೋ ವ್ಯಕ್ತಿಗಳು ಆ ಸಂಸ್ಥೆ, ಹೊಸ ಸಂಸ್ಥೆ ಇರ್ಬೋದು, ಆದರೆ ಎಷ್ಟು ವರ್ಷಗಳ ಎಕ್ಸ್ಪೀರಿಯೆನ್ಸ್ ಇರೋಂಥ ವ್ಯಕ್ತಿಗಳು ಆ ಸಂಸ್ಥೆನಲ್ಲಿದ್ದಾರೆ ಅನ್ನೋದು ಒಂದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಊಟ ತಿಂಡಿ ಹೇಗಿರೋದು ಕೊಡ್ತಾರೆ ಅಂತ, ಯಾಕೆಂದರೆ ಊಟ ನಮಗೆ ತುಂಬ ಅಮೂಲ್ಯವಾದದ್ದು. ಸ್ಪೆಷಲಿ ಚಾರಣದ ಸಮಯದಲ್ಲಂತೂ ನಮಗೆ ಒಳ್ಳೆ ಊಟ ಸಿಗ್ದಲೇ ಇದ್ದರೆ ಆ ಇಡೀ ದಿನ ಹೋದ ಹಾಗೆ, ಇಡೀ ದಿನ ಹೋಯಿತು ಅಂದರೆ ಮುಂದಿನ ದಿನವೂ ಹೋದ ಹಾಗೆ, ಅಲ್ಲಿಂದ ಮುಂದಕ್ಕೆ ಟ್ರೆಕ್ಕಿಂಗೇ ಹಾಳಾದ ಹಾಗೆ. ಹಾಗಾಗಿ ಆಹಾರ ಚೆನ್ನಾಗಿ ಕೊಡ್ತಾರಾ, ಅದು ಮುಂಚೆ ಯಾರು ಹೋಗಿ ಬಂದಿರ್ತಾರಲ್ಲ ಇದೇ ಸಂಸ್ಥೆಯ ಮೂಲಕ ಚಾರಣ, ಅಂಥವ್ರ ಹತ್ರ ಒಂದು 4 ಜನದ ಹತ್ರ ವಿಚಾರಿಸ್ಬಿಟ್ಟು ಆಮೇಲೆ ರಿಜಿಸ್ಟರ್ ಆಗಿ. ರಿಜಿಸ್ಟರ್ ಆಗಬೇಕಾದ್ರೂ ಅಷ್ಟೇ ಅವ್ರು ಇನ್ಶೂರೆನ್ಸ್ ಕೊಡ್ತಾರಾ? ಈ ಚಾರಣದಲ್ಲಿ ಈಗ ಇನ್ಶೂರೆನ್ಸ್ ಇದೆ. ನಾವು ಹೋಗಿ ರಿಪೋರ್ಟ್ ಆಗಿದ್ದ ದಿನದಿಂದ ನಾವು ಅಲ್ಲಿಂದ ಹೊರಡೋ ತನಕ ನಮಗೆ ಒಂದು ಇನ್ಶೂರೆನ್ಸ್ ಇರುತ್ತೆ. ಹೆಚ್ಚು ಕಡಿಮೆ ದಿನಕ್ಕೆ ಒಂದು 250-300 ರೂಪಾಯಿ ಏನೋ ಚಾರ್ಜ್ ಆಗುತ್ತೆ. ಸೊ ಆ ಇನ್ಶೂರೆನ್ಸನ್ನು ಅವ್ನು ಕೊಡ್ತಾನೆ ಅಂದರೆ 10 ದಿನಕ್ಕೆ ಒಂದು 3,000 ರೂಪಾಯಿ ಹತ್ತತ್ರ ಏನೋ ಆಗುತ್ತೆ. ಆ ಇನ್ಶೂರೆನ್ಸನ್ನು ಆ ಸಂಸ್ಥೆ ಕೊಡ್ತಾ ಇದೆಯಾ, ಊಟ ತಿಂಡಿ ಹೇಗೆ ಕೊಡ್ತಾರೆ, ಈ ಥರದ್ದೆಲ್ಲ ವಿಷಯಗಳನ್ನು ಗ್ಯಾದರ್ ಮಾಡ್ಕೊಂಡು ಆಮೇಲೆ ಅದು ಅವ್ರದ್ದೇನೋ ವೆಬ್ಸೈಟಲ್ಲಿ ಸಾಕಷ್ಟು ಜನದ ರಿವ್ಯೂಸ್ ಎಲ್ಲ ಇರುತ್ತೆ, ಅದನ್ನು ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಅವರೇ ಬೇಕಾದ್ರೆ ಹಾಕಿಸ್ಕೊಂಡಿರ್ತಾರೆ ಅಥವಾ ಏನು ಹಾಕಿದಾರೋ ಅದನ್ನು ಎಡಿಟ್ ಮಾಡಿ ಹಾಕಿರ್ತಾರೆ. ಸೊ ನಿಮ್ಮ ಪರಿಚಯದವ್ರು ಯಾರಾದರೂ ಈ ಥರ ಚಾರಣಕ್ಕೆ ಹೋಗಿ ಬಂದಿದ್ದು ಅವರ ಎಕ್ಸ್ಪೀರಿಯೆನ್ಸನ್ನು ಕೇಳಿ ನಂತರ ಆ ಸಂಸ್ಥೆಗಳನ್ನು ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಮೋಸ ಹೋಗಬೇಡಿ. ಹಿಮಾಲಯ ಚಾರಣ ಒಂದು ಅದ್ಭುತವಾದ ಅನುಭವ. ಆ ಅನುಭವನ ಒಳ್ಳೆಯ ಅನುಭವ ಆಗಿ ಕನ್ವರ್ಟ್ ಆಗಬೇಕು ಅಂದರೆ ನಾವು ಈ ಥರದ ಕೇರ್ಗಳನ್ನು ತಗೊಳ್ಳೇಬೇಕಾಗತ್ತೆ. ಧನ್ಯವಾದ.